Ladies and gentleman, ಒಂದು ಗಾದೆ ಮಾತಿದೆ, ಆನೆ ನಡೆದಿದ್ದೇ ದಾರಿ ಅಂತ. ಆದರೆ ಈಗ ಅದು ಬದಲಾಗ್ತಾ ಇದೆ. ಆನೆ ನಡೆದಿದ್ದು ದಾರಿಯಲ್ಲ, ಟಗರು ನಡೆದಿದ್ದೇ ದಾರಿ, ಇಟ್ಟಿದ್ದೇ ಹೆಜ್ಜೆ, ಮಾತನಾಡಿದ್ದೇ ಘೋಷವಾಕ್ಯ. ಟಗರು ನಡೆದಿದ್ದೇ ದಾರಿ, ಹುಲಿ ಸಿಂಹ ಆನೆ ಏನೇ ಇದ್ರು ಸೈಡ್ಗೇರಿ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಟಗರು ನಡೆದಿದ್ದೇ ದಾರಿ. ಸಿದ್ದರಾಮಯ್ಯ ಏನು ಹೇಳ್ತಾರೆ ಅದೇ ಘೋಷವಾಕ್ಯ. ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ ಗೆದ್ರೂ ಅಷ್ಟೇ, ಸೋತ್ರೂ ಅಷ್ಟೇ ಮರ್ಯಾದೆ. ಇಲ್ಲಿ ಯಾವುದೇ ರೀತಿಯ ಹಿನ್ನಡೆಗಳು ಸಿದ್ದರಾಮಯ್ಯನವರಿಗಿಲ್ಲ. ಸಿದ್ದರಾಮಯ್ಯನವರು ಏನು ಹೆಜ್ಜೆ ಇಡ್ತಾರೆ, ಏನು ಮಾಡ್ತಾರೆ ಅದೇ ಸರಿ, ಅದೇ ಆಗಬೇಕು. ಅದಾದ್ರೇ ಮಾತ್ರ ಕಾಂಗ್ರೆಸ್ಗೆ ಒಂದು ಹಂತದ ಒಂದು ರೀತಿಯ ಸಮಾಧಾನ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅದೇ ಸರಿ ಅನ್ನುವಂತಹ ತೀರ್ಮಾನಕ್ಕೆ ಬಂದಿದೆ. ರಾಜಕೀಯ ಲೆಕ್ಕಾಚಾರಗಳು ಕೂಡ ಸಿದ್ದರಾಮಯ್ಯನವರು ಮಾಡಿದ್ದೇ ಸರಿ ಅನ್ನುವಂತಹ ಕ್ಯಾಲ್ಕುಲೇಷನ್ನ ತೋರಿಸ್ತಾ ಇದ್ದಾವೆ. ಕರ್ನಾಟಕದ ರಾಜಕಾರಣದಲ್ಲಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರಷ್ಟು ನಿಖರವಾಗಿ ನಿಚ್ಚಳವಾಗಿ ರಾಜಕೀಯ ಲೆಕ್ಕಾಚಾರವನ್ನು ಮಾಡುವಂಥ ನಾಯಕರು ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅದೇ ಸರಿ ಅನ್ನುವಂಥ ಲೆಕ್ಕಾಚಾರ ಕೂಡ ರಾಜಕೀಯ ಪಕ್ಷಗಳಲ್ಲಿ, ರಾಜಕೀಯ ಘಟನೆಗಳಲ್ಲಿ, ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ, ಏನು ಆಗಬೇಕು ಅಂತ ಬಯಸ್ತಾರೆ ಅದೇ ಆಗ್ತಾ ಇದೆ. ಅಧಿಕಾರ ಹಸ್ತಾಂತರದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಷಯವೇ ಇಲ್ಲ. ಎಸ್, ಹೈಕಮಾಂಡ್ ಅಸ್ತು ಹೊಂದಿದೆ, ತಾತ್ವಿಕ ಒಪ್ಪಿಗೆ ಕೊಟ್ಟಿದೆ, ನೀವೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಅಂತ ಹೇಳಿ ಹೈಕಮಾಂಡ್ ಹೇಳಿ ಕಳುಹಿಸಿದೆ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗೆ ಸಿದ್ದರಾಮಯ್ಯನವರ ನಿಲುವೇನಿದೆ? ಎಸ್, ಹಾಗೆ ಆಗಲಿ, ಅದೇ ರೀತಿ ಮಾಡಿ, ಯಾರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಮಾಡಬೇಕು ವರದಿಯನ್ನು ಕೊಡಿ ಅಂತ ಹೈಕಮಾಂಡ್ ಹೇಳಿದೆ. ಸಚಿವ ಸಂಪುಟ ವಿಸ್ತರಣೆಯ ಸಮಯದಲ್ಲಿ ಯಾವ ಯಾವ ಸಚಿವರನ್ನ ಕೈ ಬಿಡಬೇಕು ಮತ್ತೆ ಯಾಕೆ ಬಿಡಬೇಕು? ಎಸ್, ಅವರ ಪ್ರೋಗ್ರೆಸ್ ರಿಪೋರ್ಟನ್ನು ರೆಡಿ ಮಾಡಿ, ಯಾವ ಕಾರಣಕ್ಕೆ ಅವ್ರನ್ನ ಬಿಡ್ತಾ ಇದ್ದೀರಾ ಅಂತ ಹೇಳಿ ಬಿಡಲಿಕ್ಕೆ ತಯಾರಾಗಿ. ಯಾರು ಯಾರಿಗೆ ಮಣೆ ಹಾಕಬೇಕು, ಯಾರನ್ನ ಸಂಪುಟಕ್ಕೆ ತೆಗೆದುಕೊಳ್ಬೇಕು? ಎಸ್, ಯಾವ ಕಾರಣಕ್ಕೆ ಅವ್ರನ್ನ ಸಂಪುಟಕ್ಕೆ ತೆಗೆದುಕೊಳ್ಬೇಕು? ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಪ್ರಾದೇಶಿಕ ಅಸಮತೋಲನ ಆಗದೇ ಇರೋ ಥರ, ಸರ್ವ ಧರ್ಮಗಳು ಸರ್ವ ಜಾತಿಯನ್ನ ಗಮನದಲ್ಲಿಟ್ಕೊಂಡು ಎಲ್ರಿಗೂ ಅವಕಾಶ ಕೊಡೋ ಥರ ಪ್ಲ್ಯಾನ್ ಮಾಡಿ ನಮ್ಮ ಸಹಮತ ಇದೆ ಅನ್ನುವಂಥ ಮಾತನ್ನು ಹೈಕಮಾಂಡ್ ಹೇಳಿದೆ. ಹಾಗಾಗಿ ಟಗರು ನಡೆದಿದ್ದೇ ದಾರಿ. ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅದಕ್ಕೆ ಎಸ್ ಅಂತ ಇದೆ ಹೈಕಮಾಂಡ್. ಸಿದ್ದರಾಮಯ್ಯನವರಂಥ ಧೀಮಂತ ನಾಯಕರನ್ನ ಬಿಟ್ಟು ರಾಜಕೀಯ ಮಾಡೋದು ಕಷ್ಟ ಅನ್ನುವ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಂತಿದೆ. ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಅಹಿಂದ ಟ್ರಂಪ್ ಕಾರ್ಡ್, ಸಿದ್ದರಾಮಯ್ಯನವರ ವೋಟ್ ಬ್ಯಾಂಕ್ ಏನಿದೆ ಅದು ಕಾಂಗ್ರೆಸ್ಗೆ ಬೂಸ್ಟ್ ನೀಡುತ್ತೆ, ಅದರಿಂದನೇ ಕಾಂಗ್ರೆಸ್ಗೆ ಗೆಲುವು, ಅದರಿಂದನೇ ಕಾಂಗ್ರೆಸ್ ಬದುಕ್ಬೋದು ಅನ್ನುವ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದೆಯಲ್ವಾ, ಇದು ಸಿದ್ದರಾಮಯ್ಯನವರ ತಾಕತ್ತು ಅಂತ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ಬಿಹಾರದಲ್ಲಿ ಹೀನಾಯವಾಗಿ ಸೋಲುಂಡ ಕಾಂಗ್ರೆಸ್ ಬುದ್ಧಿ ಕಲ್ತಂತಿದೆ, ಪಾಠ ಕಲ್ತಂತಿದೆ. ಅದಕ್ಕೆ ಎಚ್ಚರಿಕೆಯ ಹೆಜ್ಜೆ ಇಡುವಂತೆ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ, ಯೋಜನೆ ರೂಪಿಸಿದೆ. ಇದರ ಮುಂದುವರೆದ ಭಾಗ ಅನ್ನುವಂತೆ ಸಿದ್ದರಾಮಯ್ಯನವ್ರಿಗೆ ಇಲ್ಲಿ ಭೀಮಬಲ ಸಿಕ್ಕಂತಾಗಿದೆ. ಸಿದ್ದರಾಮಯ್ಯನವರ ಮಾತಿಗೆ ಮಹತ್ವ ಬಂದಂತಿದೆ. ಹಾಗಾಗಿ ಟಗರು ನಡೆದಿದ್ದೇ ದಾರಿ ಎನ್ನುವಂಥ ಮಾತು ಕರ್ನಾಟಕದಲ್ಲಿ ಪ್ರಚಲಿತವಾಗಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.